ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು ಪೇಪರ್ ಅವಲಕ್ಕಿ ರೆಸಿಪಿ ನಿಮ್ಮೊಂದಿಗೆ ತೊಗೊಂಬಂದನು. ದೀಪಾವಳಿ ಸ್ಪೆಷಲ್ ಒಳಗೆ ಮೂರನೇದಿದು. ಇದನ್ನು ನೀವು ಮನೆಯಲ್ಲಿ ಹೀಗೆ ಮಾಡಿ ನೋಡ್ರಿ, ಸೂಪರಾಗಿರುತ್ತದೆ. ಇವನ್ನ ಈ ರೀತಿ ಕುರುಕುರು ಅನ್ನೋಂಗೆ ಮಾಡ್ಬೇಕಂದ್ರೆ ನಾನು ಮಾಡಿದನಲ್ಲ ಆ ರೀತಿ ಮಾಡಿರಿ ನೀವು. ಇವನ್ನ ಈ ರೀತಿ ಚೂಡ ಇರ್ತಾವೆ. ಇವನ್ನ ತೊಗೊಂಬಂದು ಒಂದು ಅರ್ಧ ಕೆ ಜಿ ಚೂಡ ಅದಾವೆ ಇವು. ಇವನ್ನೊಂದು ಸ್ವಲ್ಪ ಎರಡು ತಾಸು ಬಿಸಿಲಿಗೆ ಇಟ್ಕೊಂಡು ಇಟ್ಕೋಬೇಕು. ಇವನು ಮಾಡಾಕ ಒಂದಿಷ್ಟು ಶೇಂಗಾ ಕಾಳು, ಪುಟಾಣಿ ಮತ್ತು ಇದೇನು ಪೌಡ್ರ್ ಐತಲ್ಲ, ಜೀರಿಗೆ, ಅಜ್ವಾನ, ಮೆಣಸಿನ್ಕಾಳು, ಕೊತ್ತಂಬರಿ ಕಾಳು, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾನು. ಮಸಾಲೆ ಚೂಡ, ಚೂಡ ಮಸಾಲ ಅಂತ ನಾ ಎಲ್ಲದಕ್ಕೂ ಹಾಕಿ ಹಾಕನು, ನಿಮಗಂತೂ ಅದು ಗೊತ್ತಿದ್ದಿದ್ದೇ ಐತಿ. ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡು ಕಾಸ ಸಕ್ಕರೆ ಪುಡಿ, ಉಪ್ಪು, ಸಾಸ್ವೆ, ಜೀರಿಗೆ ಮತ್ತು ಇದಕ್ಕೆ ಮೇನ್ ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಈ ರೀತಿ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡು ಕಾಸ ನಾ ಒಗ್ಗರಣೆ ಹಾಕ್ಕೊಳಕ್ಕೆ ರೆಡಿ ಮಾಡ್ಕೊಂಡು. ಒಗ್ಗರ್ಣೆಗೆ ನಾವು ಒಂದು ಇದಕ್ಕೆ ಒಗ್ಗರ್ಣೆಗೆ ಏನು ಭಾಳ ಎಣ್ಣೆ ಬೇಕಾಗಂಗಿಲ್ಲ, ಸ್ವಲ್ಪ ಎಣ್ಣೆ ಆದರೂ ನಡಿತೈತಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಸ ಅದಕ್ಕೆ ಹುರಿದ ಬ್ಯಾಳೆ ಮಾಡಿ ಇಟ್ಕೊಂಡಿರ್ತವಲ್ಲ ಶೇಂಗಾ ಕಾಳು, ಅವನು ಫಸ್ಟಿಗೆ ಹಾಕೀನಿ. ಅಂದ್ರೆ ಅದ್ರೊಳಗೆ ನಾವು ಎಣ್ಣೆ ಒಳಗೆ ಹಾಕಿದ್ರೆ ಭಾಳ ಕರಿತಾವೆ ಅನ್ನೋ ಸಂಬಂಧ ಮತ್ತು ಹೊತ್ತಿದಂಗೂ ಆಗ್ತಾವೆ. ಅದಕ್ಕೆ ನಾನು ಚೂಡ ಮಾಡುವಾಗ ಪ್ರತಿ ಸಲ ನೀವು ನೋಡ್ಕೊಂಡೇ ಇರ್ತೀರಿ. ಅವನು ಸ್ವಲ್ಪ ಕರಿದ ಅವು ಬಣ್ಣ ಬದಲೇ ಆದಿಂದ ಒಂದು ಬೌಲ್ ಒಳಗೆ ತೆಗೆದು ಇಟ್ಕೊಂಡಿರ್ತಾನು. ಈ ರೀತಿ ಅವನ ಶೇಂಗಾ ಕಾಳು ಕರ್ದು ತೆಗೆದಿಟ್ಕೊಂಡು ಆಮೇಲೆ ಪುಟಾಣಿ, ಕರಿಬೇವು ಎರಡು ಕೂಡಿಸಿ ಒಮ್ಮೆ ಹಾಕಿದ್ನಿ. ಅವನು ಒಂದು ಸ್ವಲ್ಪ ಎಲ್ಲ ಹಿಂಗೆ ಬಿರುಸಾಗೋ ಮಟ್ಟ ಕರಿದ ಕಾಸ ತೆಗೆದು ಪ್ಲೇಟ್ ಒಳಗೆ ಇಟ್ಕೊಂಡು. ಇದಕ್ಕೆ ಮೇನ್ ಹಸಿ ಮೆಣಸಿನ್ಕಾಯಿ ಹಾಕಬೇಕು. ಹಸಿ ಮೆಣಸಿನ್ಕಾಯಿ ಅವನ ಉದ್ದುದ್ದಕ್ಕೆ ಸೀಳಿ ಕಾಸ ಈ ರೀತಿ ಅವನ ಕ ಕುರು ಕುರು ಅನ್ನುವಂಗೆ ಕರಿಬೇಕು ಎಣ್ಣೆ ಒಳಗೆ. ಅವು ಒಂದು ಸ್ವಲ್ಪ ಹಸಿ ಹಸಿ ಇದ್ದು ಅಂದರೆ ಚೂಡ ಮೆತ್ತಗೆ ಆಕಾವು. ಆಮೇಲೆ ನಾನು ಡೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಒಂದೆರಡು ಹಾಕೀನಿ. ಅದಕ್ಕೆ ಅರಿಶಿನ ಹಾಕಿ ಕಾಸ ಈ ರೀತಿ ಒಂದಿಟ್ಟು ಬೆಂಕಿ ಮೇಲೆ ಬುಟ್ಟಿ ಇಡ್ಬೇಕು ನಾವು. ಬುಟ್ಟಿ ಇಟ್ಟು ಎರಡೂ ಕೈಯಾಗ ಚಮಚ ಹಿಡ್ಕೊಂಡು ಈ ರೀತಿ ಒಟ್ಟ ಕೈ ಬಿಡದ್ಲೆ ಒಂದು ಸ್ವಲ್ಪ ತಿರುಗ್ಬೇಕು ಅವನ್ನ. ಅಂದ್ರೆ ಅವ ಕ್ರಿಸ್ಪಿಯಾಗಿ ಆಗ್ತಾವು ಮತ್ತು ಕುರುಮ್ ಕುರುಮು ಆಗಿ ಆಗ್ತಾವು. ಈ ಆಮೇಲೆ ಅದನ್ನು ತಗ ತಳಗೆ ಇಳಿಸಿದಿಂದ ಸಕ್ಕರೆ ಪುಡಿ ಹಾಕಬೇಕು. ಒಲೆ ಮೇಲೆ ಬಿಸಿ ಏನಿರ್ತೈತಲ್ಲ ಆವಾಗ ಸಕ್ಕರೆ ಪುಡಿ ಹಾಕಿದ್ರೆ ಅವು ಮಿದು ಮಿದು ಆಗ್ತಾವು ಚೂಡ. ಅಂದ್ರೆ ಸಕ್ಕರೆ ನೀರು ಹೊಡಿತೈತಿ ಬಿಸಿ ಆಗೋಣ. ಆ ಕೆಳಗೆ ಇಳಿಸಿದ್ದಿಂದ ಕ ಸಕ್ಕರೆ ಪುಡಿ ಎಲ್ಲ ಉದುರಿಸಿ ಅದೇನು ಅದು ಬುಟ್ಟಿ ಬಿಸಿ ಇರ್ತೈತಲ್ಲ ಅದ್ರಾಗ ಒಂದು ಅರ್ಧ ತಾಸು ಬಿಡ್ಬೇಕು ಅವನ್ನ, ಅಂದ್ರೆ ಅವು ಕ್ರಿಸ್ಪಿ ಆಗ್ತಾವು. ಈ ರೀತಿ ಅದನ್ನೆಲ್ಲ ಹಾಕಿ ಕಲಿಸಿ ಕಾಸ ಚೂಡ ಮಾಡಿ ನೋಡ್ರಿ, ಸೂಪರಾಗಿರ್ತೈತಿ. ನಿಮ್ಗೆ ಕುರುಮ್ ಕುರುಮು ಆಕೈತಿ ಮತ್ತು ಟೇಸ್ಟು ಆಗ್ತಾವು. ಈಗ ದೀಪಾವಳಿ ಸಂಬಂಧ ಆಯಿತು, ಮತ್ತು ನೀವು ಯಾವಾಗಾದ್ರೂ ಈ ರೀತಿ ಮಾಡ್ಕೊಂಡು ನೋಡಿರಿ, ಟೇಸ್ಟ್ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.